ಆ ಬಂದ್ರ ಮಕ್ಕಳ, ನಿಮ್ಮನ್ನು ಕರ್ಕೊಂಡು ಬರೋಕ್ಕೆ ಹೋದ ಗಳಿಗೆಯಿಂದ ನಿಮ್ಮನ್ನೇ ಎದುರು ನೋಡ್ತಾ ಇದ್ದೆ, ಕಡೆಗೂ ಬಂದ್ರಲ್ಲ.
ನಿಮಗಲ್ಲದೆ ಮತ್ತಾರಿಗೆ ಸಹಾಯ ಮಾಡಲಿ ಅಜ್ಜ? ಇಲ್ಲಿನ ಚಿತ್ರಣವನ್ನು ನೋಡುತ್ತಿದ್ದರೆಯೇ ಗೊತ್ತಾಗುತ್ತದೆ ಯಾವುದೋ ಭಯಂಕರವಾದ ಬರಗಾಲ ಆವರಿಸಿಕೊಂಡಿದೆ ಎಂದು.
ಕುಡಿಯಕ್ ನೀರಿರ್ಲಿ, ಉಸಿರಾಡಕ್ ಗಾಳಿನೂ ಇಲ್ಲಮ್ಮ. ನಮ್ಮ ಪರಿಸ್ಥಿತಿ ಯಾವ ಶತ್ರುಗಳಿಗೂ ಬೇಡ.
ಹಾಗೆಲ್ಲ ಹೇಳ್ಬಿಡಿ, ಸರಿಯಾಗಿ ಹೇಳಿ ಏನಾಗ್ತಿದೆ ಇಲ್ಲಿ? ಎಷ್ಟು ಸಮಯದಿಂದ ಈ ಸಮಸ್ಯೆ ಇದೆ?
ಏನಂತ ಹೇಳೋದಪ್ಪ, ಎಷ್ಟೋ ವರ್ಷಗಳೇ ಕಳೆದೋಯ್ತು ಹೀಗಾಗಿ.
Udho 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 Renuka Yellamma Shri Renuka Yellamma.